ಎಲ್ರಿಗೂ ನಮಸ್ಕಾರ. Welcome back to my YouTube channel friends. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಿದೆ ಎಂದು ನೋಡೋಣ. ಬಿಗ್ ಬಾಸ್ ಸೀಸನ್ 12 ಸ್ಪರ್ಧಿ ಸ್ಪಂದನಾ ಅವರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಅವರ ಹುಟ್ಟೂರು, ಅವರ ವಿದ್ಯಾಭ್ಯಾಸ, ಅವರ ನಿಜವಾದ ಹೆಸರು ಏನು ಎತ್ತ ಅಂತ ಎಲ್ಲ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸ್ಪಂದನಾ ಅವರ ಪೂರ್ತಿ ಹೆಸರು ಸ್ಪಂದನಾ ಸೋಮಣ್ಣ. ಇವರು 1998 ಜನವರಿ 22ರಂದು ಜನಿಸಿದರು. ಇವರ ಹುಟ್ಟೂರು ಹೈದರಾಬಾದ್ ಮತ್ತು ಇವರು ಬೆಳೆದದ್ದು ಮೈಸೂರಿನಲ್ಲಿ. ಪ್ರಸ್ತುತ ಇವಾಗ ಇವರು ಬೆಂಗಳೂರಿನಲ್ಲಿ ವಾಸಿಸುತ್ತಿದ್ದಾರೆ. ಆದರೆ ಇವರ ತಂದೆ ತಾಯಿ ಮೈಸೂರಿನಲ್ಲಿಯೇ ಜೀವನ ನಡೆಸುತ್ತಿದ್ದಾರೆ. ಇವರು ನಟನೆಗೋಸ್ಕರ ಬೆಂಗಳೂರಿಗೆ ಬಂದಿದ್ದಾರೆ. ಇದು ಸ್ಪಂದನಾ ಅವರ ಚಿಕ್ಕ ವಯಸ್ಸಿನ ಫೋಟೋ ನೋಡಿ. ಇವರು ಸ್ಪಂದನಾ ಅವರ ತಂದೆ ಸೋಮಣ್ಣ ಅವರು. ಇವರು ಸ್ಪಂದನಾ ಅವರ ತಾಯಿ. ಇದಿಷ್ಟು ಸ್ಪಂದನಾ ಅವರ ಫ್ಯಾಮಿಲಿ. ನಂತರ ಅವರ ವಿದ್ಯಾಭ್ಯಾಸ ನೋಡೋದಾದರೆ, ಇವರು ಇಂಜಿನಿಯರಿಂಗ್ ಪದವಿಯನ್ನು ಜಯಚಾಮರಾಜೇಂದ್ರ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಮೈಸೂರಿನಲ್ಲಿ ಮುಗಿಸಿದ್ದಾರೆ. ನಂತರ ಇವರಿಗೆ ನಟನೆಯಲ್ಲಿ ಆಸಕ್ತಿ ಇರುವುದರಿಂದ ಆಡಿಷನ್ಗಳನ್ನು ಕೊಡ್ತಾನೇ ಇದ್ದರು. ಆಗ ಇವರಿಗೆ ಸಿಕ್ಕಿದ್ದೇ ನಾನು ನನ್ನ ಕನಸು ಎಂಬ ಧಾರಾವಾಹಿ. ಇದು ಅವರ ಮೊದಲ ಧಾರಾವಾಹಿ. ಆದರೆ ಇವರಿಗೆ ಜನಪ್ರಿಯತೆ ಸಿಕ್ಕ ಧಾರಾವಾಹಿ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗಿದ್ದ ಕರಿಮಣಿ ಧಾರಾವಾಹಿ. ಇದರಲ್ಲಿ ಇವರು ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದರು. ಈ ಧಾರಾವಾಹಿಯಲ್ಲಿ ಇವರಿಗೆ ತುಂಬಾ ಜನಪ್ರಿಯತೆ ಸಿಕ್ಕಿತು. ನಂತರ ಇವರು ಸಿನಿಮಾ ರಂಗಕ್ಕೂ ಕಾಲಿಟ್ಟರು. ಇವರ ಮೊದಲ ಚಿತ್ರ ದಿಲ್ ಖುಷ್. ಆನಂತರ ಇವರು ಬಿಗ್ ಬಾಸ್ ಸೀಸನ್ 12ಗೆ ಸ್ಪರ್ಧಿಯಾಗಿ ಭಾಗವಹಿಸಿದರು. ಬಿಗ್ ಬಾಸ್ನಲ್ಲೂ ಕೂಡ ಇವರ ವ್ಯಕ್ತಿತ್ವ, ಇವರ ಸೌಮ್ಯತೆ, ಇವರ ಮುಗ್ಧ ಮನಸ್ಸು ಎಲ್ಲ ಜನರಿಗೂ ತುಂಬಾ ಇಷ್ಟ ಆಗುತ್ತಿತ್ತು. ಮತ್ತು ಇವರು ತುಂಬಾ ಶಾಂತ ಸ್ವಭಾವದವರಾಗಿಯೂ ಕೂಡ ಆಗಿದ್ದರು. ಗಿಲ್ಲಿ ನಟ ಅವರು ಇವರಿಗೆ ಕಳ್ಳಪುಟ್ಟಿ ಎಂದು ಕೂಡ ಕರೆಯುತ್ತಿದ್ದರು. ಬಿಗ್ ಬಾಸ್ನಲ್ಲಿ ಇವರ ಕ್ಯೂಟ್ನೆಸ್, ಇವರ ಡ್ರೆಸ್ಸಿಂಗ್ ಸೆನ್ಸ್, ಇವರ ಮೇಕಪ್ ಜನರಿಗೆ ತುಂಬಾ ಇಷ್ಟ ಆಗುತ್ತಿತ್ತು. ಅದರಲ್ಲೂ ಇವರು ಮುದ್ದಾಗಿ ಡ್ರೆಸ್ ಮಾಡಿಕೊಂಡು ಕ್ಯೂಟಾಗಿ ಕಾಣೋದಂತೂ ಇನ್ನೂ ಜನರಿಗೆ ತುಂಬಾ ಖುಷಿ ಕೊಡುತ್ತಿದ್ದರು. ಒಟ್ಟಿನಲ್ಲಿ ಹೇಳಬೇಕಾದ್ರೆ ಸ್ಪಂದನಾ ಅವರ ಕ್ಯೂಟ್ನೆಸ್ ಜನರಿಗೆ ತುಂಬಾ ಇಷ್ಟ. ಇದಿಷ್ಟು ಸ್ಪಂದನಾ ಅವರ ಬಗ್ಗೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ಬೇರೆ ಬೇರೆ ನಟಿಯರ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು Subscribe ಮಾಡಿ. ಧನ್ಯವಾದಗಳು.